ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಮಹೇಶ್ ಅವರು ಏನಿವತ್ತು ಯಾವ ಹಬ್ಬನೂ ಇಲ್ವಲ್ಲ, ಇಷ್ಟೊಂದು ಐಟಮ್ಸ್ಗಳನ್ನ ಮಾಡಿಬಿಟ್ಟಿದ್ದೀರಾ ಅಂತ ಹೇಳ್ತಾರೆ. ಆಗ ಅವಿ ಹೇಳ್ತಾರೆ, ಚಿಕ್ಕಪ್ಪ ಇವತ್ತು ಹಾಲಿಡೇ ಅಲ್ವಾ, ಅದಕ್ಕೋಸ್ಕರ ನಾವು ಮನೇಲೇ ಇದ್ವಿ, ಅದಕ್ಕೋಸ್ಕರ ಇಷ್ಟೊಂದು ಐಟಮ್ಸ್ ಆಗಿದೆ ಅಂತ ಹೇಳ್ತಾರೆ. ಹಾಗೇನಿಲ್ಲ ಮಾವ, ನಿಮ್ಮ ಮಕ್ಕಳೆಲ್ಲ ಇವತ್ತು ಮನೇಲಿದ್ದಾರಲ್ವಾ, ಒಬ್ಬೊಬ್ಬರು ಅರ್ಧ ಅರ್ಧ ಗಂಟೆಗೆ ಒಂದೊಂದು ಐಟಮ್ಸ್ನ ಕೇಳ್ತಿದ್ರು, ಅದಕ್ಕೆ ಇಷ್ಟೊಂದು ಐಟಮ್ಸ್ ಆಗಿದೆ ಅಂತ ಹೇಳ್ತಾರೆ. ಆಗ ಅಭಿ, ಅತ್ತಿಗೆ ನೀವು ಮಾಡಿರೋ ಐಟಮ್ಸ್ಗಳೆಲ್ಲ ಎಕ್ಸ್ಟ್ರಾಡಿನರಿ, ತುಂಬ ಚೆನ್ನಾಗಿದೆ. ನಾನು ನನ್ನ ಹೆಂಡ್ತಿ ಅಡುಗೆ ರುಚಿನ ನೋಡೇ ಇಲ್ಲ, ಒಂದ್ಸಲಿನಾದರೂ ಅವಳ ಕೈ ರುಚಿ ನೋ ನೋಡೋಣ ಅಂತ, ಅದಕ್ಕೋಸ್ಕರ ಅತ್ತಿಗೆ ನೀವು ಅವಳು ಅವಳಿಗೂ ಕೂಡ ಅಡುಗೆನ ಹೇಳ್ಕೊಡಿ, ಅದು ಅಲ್ದಿರ ನಿಮಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ, ಎಲ್ಲ ಕೆಲಸಗಳನ್ನು ನೀವೇ ಮಾಡ್ತೀರಾ ಅಂತ ಹೇಳ್ತಾರೆ. ಆಗ ಪೂರ್ಣಿ ಹೇಳ್ತಾರೆ, ನಾ ಅವಳೇನು ಅಡುಗೆ ಕೆಲಸ ಕಲಿತು ಮಾಡಬೇಕಾಗಿ ಏನೂ ಇಲ್ಲ, ಆದರೂ ಕೂಡ ಅವಳಿಗೆ ಅಡುಗೆನ ಹೇಳ್ಕೊಡ್ತೀನಿ. ಯಾಕೆ ಅಂತಂದರೆ ನೀನು ಹೇಳ್ತಿದ್ದೀಯಲ್ವಾ ಅವಳ ಕೈ ರುಚಿ ನಾನು ನೋಡಬೇಕು ಅಂತ, ಅದಕ್ಕೋಸ್ಕರನಾದರೂ ನಾನು ಹೇಳ್ಕೊಡ್ತೀನಿ. ದೀಪ್ ದೀಪಿಕಾ ಅಡುಗೆ ಕೆಲಸನ ಕಲಿತೀಯ ಅಂತ ಹೇಳಿದಾಗ ನಾನು ಅಭಿಗೋಸ್ಕರ ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಇದ್ದೀನಿ, ಹೌದು ನಾನು ಅಡುಗೆನ ಕಲಿತೀನಿ ಅಂತ ಹೇಳ್ತಾರೆ. ಆವಾಗ ಎಲ್ರಿಗೂ ಸಂತೋಷ ಆಗುತ್ತೆ. ಆಗ ತುಳ್ ತುಳಸಿ ಅವರು ಮೆಲ್ಲಗೆ ಮಾತನ್ನು ಶುರು ಮಾಡ್ತಾರೆ. ನೋಡಿ, ಅಕ್ಕ ತಂಗಿದ್ರು ಎಷ್ಟೊಂದು ಸಂತೋಷವಾಗಿ ಒಂದೇ ಮನೆಯಲ್ಲಿ ಇದ್ದಾರೆ. ಒಂದು ಕಾಲದಲ್ಲಿ ಪೂರ್ಣಿಗೆ ಯಾರೂ ಇಲ್ಲ, ಅವಳು ಅನಾಥೆ ಅಂತೆಲ್ಲ ಅಂದ್ಕೊಳ್ತಾ ಇದ್ರು. ಆದರೆ ಈಗ ನೋಡಿ, ಅಪ್ಪ ಅಮ್ಮ ಸಿಕ್ಕಿರೋದು ಅಲ್ದಿರ ತಂಗಿನೂ ಸಿಕ್ಕಿದ್ದಾಳೆ, ಅದು ಅಲ್ದಿರ ಅಕ್ಕ ತಂಗಿದಿರಿಬ್ಬರು ಒಂದೇ ಮನೆಗೆ ಸೊಸೆಯಂದಿರಾಗಿ ಕೂಡ ಬಂದಿದ್ದಾರೆ. ಇವಾಗ ಅವಳ ಲೈಫ್ ನೋಡಿ ಎಷ್ಟು ಚೆನ್ನಾಗಿದೆ, ಅನಾಥೆ ಅನ್ನೋ ಕೊರಗು ಒಂದೇ ಸಲ ಹೋಗ್ಬಿಡ್ತು. ಹಾಗೆ ಶಾರ್ವರಿ ಅವ್ರಿಗೂ ಕೂಡ ಅಂತ ಹೇಳಿದಾಗ ಶಾರ್ವರಿ ಅವ್ರಿಗೂ ಇವಳೇನು ನನ್ನ ಬಗ್ಗೆ ಮಾತಾಡ್ತಿದ್ದಾಳೆ ಅಂತ ತುಳಸಿ ಕಡೆ ನೋಡೋಕ್ಕೆ ಶುರು ಮಾಡ್ತಾರೆ. ಶಾರ್ವರಿ ಅವ್ರಿಗೂ ಕೂಡ ಇದೇ ರೀತಿ ಅಕ್ಕನೋ ತಂಗಿನೋ ತಮ್ಮನೋ ಅಣ್ಣನೋ ಇದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾರೆ. ಆಗ ಶಾರ್ವರಿ ಅವರು, ಇವಳು ಯಾವತ್ತೂ ಕೂಡ ಈ ಈ ಇನ್ನೊಬ್ಬರು ತಂಟೆಗೆ ವಿಷಯಕ್ಕೆ ಹೋದವಳಲ್ಲ, ಆದರೆ ನನ್ನ ವಿಷಯಕ್ಕೆ ಬಂದಿದ್ದಾಳೆ ಅಂದರೆ ಇವಳಿಗೇನೋ ಗೊತ್ತಾಗಿದೆ. ಆವತ್ತು ನೋಡಿದ್ರೆ ಮಾರ್ಕೆಟಲ್ಲಿ ನಾನು ನೋಡಿದೆ ಅಂತಂದ್ಲು, ಏನಾದರೂ ನಾನು ಅಕ್ಕನ ಸಮಾಧಿ ಹತ್ರ ಹೋಗಿರೋದೇನಾದರೂ ನೋಡಿದ್ಲಾ, ಇವಳಿಗೇನಾದರೂ ಗೊತ್ತಾಗಿದೆಯಾ, ಇವಾಗ ಏನಪ್ಪ ಮಾಡೋದು ಅಂತ ಅಂದ್ಕೊಳ್ತಾ ಇರ್ತಾಳೆ. ಅಷ್ಟರಲ್ಲಿ ತುಳಸಿ ಅವರು, ಪಾಪ ಶಾರ್ವರಿ ಅವರು ನಾನೊಬ್ಬಳೇ, ನಾನು ಅನಾಥೆ ಅಂತೆಲ್ಲ ಹೇಳ್ ಹೇಳ್ತಾ ಇರ್ತಾರೆ ಆವಾಗವಾಗ. ನಾ ನಾವೆಲ್ಲ ಇದ್ದೀವಿ, ಆದರೂ ಕೂಡ ಅವ್ರಿಗೆ ಅನಾಥೆ ಭಾವ ಕಾಳ್ ಕಾಣ್ ಕಾಣ್ತಿರುತ್ತಲ್ವ, ಅದನ್ನು ನಾನಿವಾಗ ದೂರ ದೂರ ಮಾಡ್ತೀನಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ಶಾರ್ವರಿ ಅವರು ಬಂತಪ್ಪ ನನ್ನ ಬುಡಕ್ಕೆ, ಇವಳೇನೋ ಮಾಡ್ತಾಳೆ ಇವಾಗ ಅಂದ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ತುಳಸಿ ಅವರು, ನಾವಿಬ್ಬರು ಒಂದೇ ಮನೆಗೆ ಬಂದಿದ್ದೀವಿ, ಓರೋರು ಗೀತಿದ್ರು, ಅದು ಅಲ್ದಿರ ನಾನು ಶಾರ್ವರಿಗಿಂತ ಒಂದೆರಡು ವರ್ಷ ದೊಡ್ಡವಳು, ಅದಕ್ಕೋಸ್ಕರ ನಾನು ಅವ್ರ ಅಕ್ಕನ ಸ್ಥಾನದಲ್ಲಿ ನಿಂತ್ಕೊಳ್ತೀನಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ಶಾರ್ವರಿಗೆ ಸ್ವಲ್ಪ ಸಮ ಸಮಾಧಾನ ಆಗುತ್ತೆ, ಇವಳಿಗೇನು ಗೊತ್ತಾಗಲಿಲ್ಲ ಅಂತ. ಆದರೂ ಕೂಡ ಇವಳು ಏನೋ ಗೊತ್ತು ಗೊತ್ತು ಗೊತ್ತಾಗಿದೆ, ನನ್ನ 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 ಬುಡಕ್ಕೆ ತೊಗೊಂಬರ್ತಾಳೆ, ಯಾವುದೇ ಕಾರಣಕ್ಕೂ ನಾನು ನನ್ನ ಗುಟ್ಟನ್ನು ಇವಳ ಮುಂದೆ ಬಿಟ್ಟು ಬಿಟ್ಕೊಡಬಾರ್ದು ಅಂತ ಅಂದ್ಕೊಂಡು ತುಳಸಿ ಕಡೆ ನೋಡ್ತಾ ಇರ್ತಾರೆ. ಆಗ ತುಳಸಿ ಅವ್ರಿಗೂ ಕೂಡ ಗೊತ್ತು, ಶಾ ಶಾರ್ವರಿ ನಿನಗೆ ಒಬ್ಬಳು ಅಕ್ಕ ಇದ್ದಾಳೆ ಅಂತ, ಅದನ್ನು ನೀ ನಿನ್ನ ಬಾಯಿಂದನೇ ನೀನೇ ಹೇಳೋ ಥರ ಮಾಡ್ತೀನಿ, ನೋಡ್ತಾ ಇರು ಅಂತ ಅಂದ್ಕೊಂಡು ಶಾ ಶಾರ್ವರಿ ಅವ್ರನ್ನೇ ನೋಡ್ತಾ ಇರ್ತಾರೆ. ಶಾರ್ವರಿ ಅವರು ನೆಕ್ಸ್ಟ್ ನಾಳೆ ಅಕ್ಕನ ಅಕ್ಕನ ಕಾರ್ಯ ಇದೆ, ಅದನ್ನು ಯಾವುದೇ ಕಾರಣಕ್ಕೂ ನಾನು ಮಿ ಮಿಸ್ ಮಾಡೋಗ ಮಿಸ್ ಮಾಡೋ ಹಾಗೇ ಇಲ್ಲ. ಮೊದಲಾಗಿದ್ದರೆ ನಾನು ಯಾ ಯಾರೂ ನನ್ನ ತಂಟೆಗೆ ಬರ್ತಿರಲಿಲ್ಲ, ಆದರೆ ಇವಾಗ ಈ ಈ ತುಳಸಿ ನನ್ನ ತಂಟೆಗೆ ಬಂದಿದ್ದಾಳೆ ಅಂತಂದರೆ ಇವಳು ನನ್ನ ಹಿಂದೆ ಇದ್ದೇ ಇರ್ತಾಳೆ. ನಾನು ಕಾರ್ಯನಂತೂ ಮಿಸ್ ಮಾಡೋಕ್ಕಾಗಲ್ಲ. ತುಳಸಿ ಕಣ್ ತಪ್ಪಿಸಿ ಹೇಗಾದರೂ ಮಾಡಿ ಈ ಕಾರ್ಯನ ನಾನು ಮುಗಿಸ್ಕೊಂಬರ್ಬೇಕು. ಹೇಗೆ ಮಾಡೋದು ಏನು ಮಾಡೋದು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಈ ಕಡೆ ತುಳಸಿ ಅವರು ಮತ್ತು ಮಾಧವ್ ಅವರು ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ಒಬ್ಬರು ಸಿಕ್ಕಿ, ಒಡೆಯ ನೀನು ನಿನ್ನ ಜೀವನ ಉಳಿಸ್ಕೊ ಅಂತ ಅಂದ್ಕೊಳ್ತಾ ಇರ್ತಾರೆ. ಏನಾಗುತ್ತೆ ನೋಡಿ.